ನಮಸ್ಕಾರ, CCN NEWSಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಹಮಿಲಾಪೂರ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸರ್ಕಾರಿ ಭೂಮಿ ಭೂಮಿ ಮಾಫಿಯಾದಿಂದ ಅತಿಕ್ರಮಣ ತೆರವಿಗೆ ಗ್ರಾಮ ಪಂಚಾಯತ್ ಸದಸ್ಯರ ಒತ್ತಾಯ. ನಾಡ ಧ್ವಜ ಮೆರವಣಿಗೆ ಪೂಜ್ಯ ಹವಾ ಮಲ್ಲಿನಾಥ ಮಹಾರಾಜರಿಂದ ಚಾಲನೆ. ಅಂಗವಿಕಲರ ನೆರವಿಗೆ ಅಧಿಕಾರಿಗಳು ಪ್ರಮಾಣಿಕರ ಸೇವೆ ಸಲ್ಲಿಸಿ ರಾಜ್ಯ ಆಯುಕ್ತ ದಾಸ ಸೂರ್ಯವಂಶಿ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೇಳರ ಅವಧಿಗಾಗಿ ಆಯ್ಕೆಗೊಂಡ ನೂತನ ಆಡಳಿತ ಮಂಡಳಿ ಸದಸ್ಯರಿಗೆ ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮಗಳಾಯಿತು. ಬೀದರ್ ತಾಲೂಕಿನ ಗಾದಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಮಿಲಾಪುರ ಗ್ರಾಮದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆಯ ಸರ್ಕಾರಿ ಭೂಮಿಯನ್ನು ಭೂ ಮಾಫಿಯಾದಿಂದ ಅತಿಕ್ರಮಣವಾಗಿದ್ದು ಕೂಡಲೇ ತೆರವುಗೊಳಿಸಿ ಗ್ರಾಮದ ಬಡವರಿಗೆ ವಾಸಿಸಲು ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸೈಯದ್ ಅಜ್ಮ ಹಾಗೂ ಎಂ ಡಿ ಸಿರೋಜಿನ್ ಒತ್ತಾಯಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಇದೇ ವೇಳೆ ಮಾಧ್ಯಮದವರಿಗೆ ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ ತೊಂಬತ್ತಾರು ರಲ್ಲಿರುವ ಸರ್ಕಾರಿ ಭೂಮಿಯನ್ನು ಅತಿಕ್ರಮಣ ಸುತ್ತುಗೋಡೆ ನಿರ್ಮಿಸಿದ್ದು, ಸರ್ಕಾರಿ ಜಮೀನಿನ ಪಕ್ಕದಲ್ಲಿ ಅವರಿಗೆ ಸೇರಿದ ಸ್ವಲ್ಪ ಜಮೀನಲ್ಲಿ ಸರ್ಕಾರಕ್ಕೆ ಸೇರಿದ ಭೂಮಿಯನ್ನು ವಶಪಡಿಸಿಕೊಂಡು ನಿವೇಶನ ಹಾಕಿ ಕಾನೂನು ಬಾಹಿರ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಹಿಂದೆ ಇದ್ದ ಬೀದರ್ ಸಹಾಯಕ ಆಯುಕ್ತರಿಗೆ ಬೀದರ್ ನಗರದ ಮುಲ್ತಾನಿ ಕಾಲೋನಿಯ ಶೇಖ್ ಜಾನಿ ಪಾಟೀಲ್ ಅವರ ವಿರುದ್ಧ ದೂರು ನೀಡಲಾಗಿತ್ತು. ನಮ್ಮ ಮನವಿಗೆ ಸ್ಪಂದಿಸಿ ಸ್ಥಳಕ್ಕೆ ಬಂದ ಭೇಟಿ ಮಾಡಿ ಪರಿಶೀಲನೆ ನಡೆಸಿದ್ದರು. ನಂತರ ಅವರು ವರ್ಗಾವಣೆ ಆದ ಬಳಿಕ ಅವರ ಅಧಿಕಾರಿ ಭೂಮಾಫಿಯಾಗಳೊಂದಿಗೆ ಕೈ ಜೋಡಿಸಿ ಯಾವುದೇ ಕ್ರಮ ಕೈಗೊಳ್ಳದೆ ಮೌನ ವಹಿಸಿದ್ದಾರೆ ಎಂದು ಆಪಾದಿಸಿದ್ದರು. ಗ್ರಾಮದಲ್ಲಿ ಸರ್ಕಾರಿ ಭೂಮಿಯನ್ನು ಅತಿಕ್ರಮಣ ನಿವೇಶನ ಹಾಕಿ ಮಾರಾಟ ಮಾಡುತ್ತಿದ್ದಾರೆ. ಇನ್ನು ಕೆಲವರು ಸರ್ಕಾರಿ ಭೂಮಿಯಲ್ಲಿ ಕಾನೂನು ಬಾಹಿರವಾಗಿ ಅಂಗಡಿ ಮನೆಗಳು ನಿರ್ಮಿಸಿಕೊಂಡು ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಹೀಗಾಗಿ ಬಡವರಿಗೆ ಒಂದು ಇಂಚು ಸಹ ಜಾಗ ಇಲ್ಲದೆ ಪರದಾಡುವ ಸ್ಥಿತಿ ಉದ್ಭವ ಎಂದು ಅವರು ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಅತಿಕ್ರಮಣ ಮಾಡಿಕೊಂಡಿರುವ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಬಡವರಿಗೆ ವಾಸಿಸಲು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಒಂದು ವೇಳೆ ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತರೆ ಸರ್ಕಾರಿ ಭೂಮಿ ಭೂ ಮಾಫಿಯಾಗಳ ಪಾಲಿಗೆ ಹೋಗುವುದು ಖಚಿತ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕರು, ಹಿರಿಯರು ಇದ್ದರು.
ज्ञानी पटेल है लैंड ग्रैबर का नाम, और एक बार नाम भी मैं बोल रहा हूँ आपको मैं। ये ऐसा पूरा दुकान डाल के गवर्नमेंट लैंड में बैठे थे। पूरा दुकान पूरा कॉम्प्लेक्स है ये, एक दो दुकान नहीं है, कॉम्प्लेक्स है गवर्नमेंट लैंड में। ये ये कम से कम एक एकड़ के अंदर एक कंपाउंड है।
Government land.
Government land में है सर, सर्वे नंबर नाइन्टी फाइव।
के वास्ते एक रूम की जगह नहीं है, ये लोग ऐसा कर रहे हैं। इससे पहले एक बार एप्लीकेशन दिए थे, जानी पटेल बोल के है नाम से, दो बार दिए थे, दो बार भी एक्शन नहीं हुआ। दो दो ढाई ढाई एकड़ के कंपाउंड मार लिए सो है, शेड़ा मार लिए सो है, दुकाना डाल लिए सो है गवर्नमेंट लैंड में। अब गरीब लोगों को रहने के वास्ते एक रूम की जगह भी नहीं है। इसके लिए पूरे लोग गाँव के हमारे साथ में ही दो बार इससे पहले दिए थे, इसके इसके लिए पब्लिक के साथ है सो है। मैडम से हमारा रिक्वेस्ट है, आके विजिट करके वहाँ पे वहाँ का प्रॉब्लम सॉल्व करो बोल के सर।
कितने एकड़ है जगह?
कम टोटल सर एक ढाई एकड़ जगह है, ढाई एकड़ के साथ एक तीन एकड़ तीन चार एकड़ के ऊपर है। अब उन्होंने लेवट डाले वाले हैं, लेवट में भी वो उसमें दो एकड़ जगह अंदर ले लिए सो है। फिर लेवट को छोड़ के एक एकड़ के ऊपर जगह है, पूरा उनके कब्जे में है। इससे पहले दिए थे, एसी सर आए थे, विजिट करे थे वहाँ, तहसीलदार साहब आए थे। फिर बाद में क्या हुआ मालूम है, वो एसी साहब चले गए। तहसील अब ये लोगों को ऑफिसर्स को, बड़े ऑफिसर्स चले जाने के बाद में छोटे ऑफिसर्स को मैनेज कर लेके वो लोग वहाँ तक आने दे रहे नहीं, वो जगह सर्वे हो रही नहीं। सर्वे होने के वास्ते गाँव बस गया सो जगह है, उन्हें क्या बोलता वो जगह सर्वे करो बोल के बोलते, वो जगह गवर्नमेंट लैंड कभी भी सर्वे नहीं होती, उसका फायदा उठा रहे हैं सर ये लोग।
ये जमीन कौन कब्जा करे सो है?
रोड रनिंग रोड है सर हमारे ग्राम पंचायत की सीसी जानी पटेल बोल के
नहीं नहीं, जमीन कौन कब्जा करे? कौन कब्जा करे? तो ये ये जानी पटेल कहाँ के है?
जानी पटेल बिदर के है, बिदर बिदर में बिदर में रहने वाले हैं, हमिलापुर के नहीं है उन्होंने।
क्या काम करते हो?
ये लेआउट कहाँ डाले सर?
ये लेवट हमिलापुर में है सर, हमिलापुर में है लेवट।
एग्जैक्ट लोकेशन कहाँ है हमिलापुर में?
एक एग्जैक्ट लोकेशन बोले तो ये सर्वे नंबर पचानवे, सर्वे नंबर छियानवे गवर्नमेंट लैंड है और दोनों में अनक्रोच करे सो है इन्होंने।
सर्वे नंबर क्या तो भी है।
इससे पहले हम अभी तक मैं मेमोरेंडम एक ढाई साल से दे दे के थक गया सर अभी तक। इसके लिए अब गाँव के लोग भी है इस साथ में, और मैडम से हमारा गुजारिश है आप आके उन्हें विजिट करके देख के ये प्रॉब्लम।
आगे का आपका डिमांड क्या है?
आगे का डिमांड क्या है सर, वो लोगों को आना, विजिट करना, वो जो जो भी गवर्नमेंट लैंड पर है उनको उसको निकाल के जो जो लोग आए हमारे साथ में, इनको एक रूम की जगह नहीं है, उन्होंने पंद्रह पंद्रह लाख को एक एक प्लाट डाल के बेच लिए सो उसके अंदर। और ये लोगों को एक एक रहने के वास्ते एक प्लाट, एक रूम की जगह अंदर जो भी अंदर गरीब लोगों को उसके अंदर देना बोल के हमारा मैडम से रिक्वेस्ट है।
सर ये जो।
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದಿಂದ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಜಿಲ್ಲಾ ಮಟ್ಟದ ಕಾಯಕ ಪ್ರಶಸ್ತಿ ಪ್ರದಾನ ಸಮಾರಂಭ ಪ್ರಯುಕ್ತ ನಾಡಧ್ವಜ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಬಿವಿಬಿ ಕಾಲೇಜಿನಿಂದ ಆರಂಭಗೊಂಡ ನಾಡಧ್ವಜ ಮೆರವಣಿಗೆಯು ಜಯಭಾರತ್ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜ ಮೆರವಣಿಗೆ ಚಾಲನೆ ನೀಡಿದರು. ಬಿವಿಬಿ ಕಾಲೇಜಿನಿಂದ ಹೊರಟ ನಾಡಧ್ವಜ ಮೆರವಣಿಗೆಯು ಬೊಮ್ಮಗಣೇಶ ವೃತ್ತ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರಕ್ಕೆ ತೆರಳಿ ಸಮಾವೇಶಗೊಂಡಿತ್ತು. ಮೆರವಣಿಗೆಯಲ್ಲಿ ಹಿರಿಯ ಪತ್ರಕರ್ತ ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರ್ತಿ ಪ್ರತಿಷ್ಠಾಪನಾ ಅಧ್ಯಕ್ಷರಾದ ಶಿವಶರಣಪ್ಪ ವಾಲಿ, ಹನುಮಪ್ಪಾಜಿ, ಕರವೇ ಜಿಲ್ಲಾಧ್ಯಕ್ಷ ಪೀಠ ತುಡುಗುಪ್ಪ ಸೇರಿದಂತೆ ಪದಾಧಿಕಾರಿಗಳು, ವಿವಿಧ ಸಂಘಗಳ ಪದಾಧಿಕಾರಿಗಳು ಇದ್ದರು.
ಅಂಗವಿಕಲರ ನೆರವಿಗೆ ಅಧಿಕಾರಿಗಳು ಹೆಚ್ಚಿನ ಕಾಳಜಿ ವಹಿಸಿ ಪ್ರಮಾಣಿಕ ಸೇವೆ ನೀಡುವಂತೆ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ರಾಜ್ಯ ಆಯುಕ್ತರಾದ ದಾಸ ಸೂರ್ಯವಂಶಿ ಅವರು ಕರೆ ನೀಡಿದರು. ಗುರುವಾರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜರುಗಿದ್ದ ವಿವಿಧ ಇಲಾಖೆಗಳ ವಿಕಲಚೇತನ ಪುನರ್ವಸತಿ ಕುರಿತು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ರೆಸಲ್ಯೂಷನ್ ಜಡ್ ಪಿ ಯಾವುದು ಪ್ರಪೋಸಲ್ ಸ್ಯಾಂಕ್ಷನ್ ಮಾಡ್ಕೋಬೇಕಾದ್ರೆ ಮಿನಿಮಮ್ ಟೆನ್ ಪರ್ಸೆಂಟ್ ಅಂಗವಿಕಲರು ಕೊಟ್ಟಾಗೆ ಸೈನ್ ಮಾಡ್ತಾ ಇದಾರೆ ಅವರು. ನಾವು ಐದು ಪರ್ಸೆಂಟ್ ಕೊಡ ಅಂತ ಹೇಳ್ತಾ ಯೂಸ್ ಮಾಡ ಮಾಡಿ ಅಂತ ಹೇಳ್ತಾ ಇದೀವಿ. In regard to inclusive education, be serious, D D P please be very serious in this regard, inclusive. Otherwise give them the special training. ಯಾವ್ದಾದ್ರು ಒಂದು ಹಾಸ್ಟೆಲ್ ತಗೊಳ್ಳಿ, ಒಂದು ಮೂರು ತಿಂಗಳಲ್ಲಿ ಬ್ರೈಲ್ ಕಾನ್ಸೆಪ್ಟ್ ಕಲಿಸ್ಬಿಡಿ ಅವರಿಗೆ, ಒಂದು ಯಾರೋ ಸೈನ್ ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಕಲಿಸ್ಬಿಡಿ. Then only that will become, otherwise they will they will they will future will be spoiled. ಏನು ಉಪಯೋಗ ಇಲ್ಲ. And R B S K, you have got very large responsibility in regard to the corrective surgeries, early intervention center, whereby ninety percent of the disability can be discarded very easily. ಅದಕ್ಕೆ ತಮ್ಮದು every year you have been given the very beautiful work up to zero to eighteen ವರೆಗೆ ಸ್ಕ್ರೀನ್ ಮಾಡ್ಬೇಕು ತಾವೆಲ್ಲ ಮಕ್ಕಳಿಗೆ. ಶಿಕ್ಷಣ ಇಲಾಖೆ ಇನ್ಕ್ಲೂಸಿವ್ ಎಜುಕೇಶನ್ ಮಾಡಿ, I don't have any objection, but let them achieve something in their life. Otherwise simply statistic, ತಾವು ನೈಂಟಿ ಟೂ ತೌಸಂಡ್ ಮಕ್ಕಳು ತೋರಿಸ್ತಾ ಇದ್ದೀರಿ ನಮಗೆ ಇಡೀ ದೇಶ ರಾಜ್ಯದಲ್ಲಿ. What they are, what is happening with them? One lakh ಮಕ್ಕಳಿದ್ದಾರೆ, but we shouldn't play with them. Their life has to be restored. ಆ ನಿಟ್ಟಿನಲ್ಲಿ ದಯವಿಟ್ಟು ಸ್ವಲ್ಪ inclusive education, social education department, health department, social welfare department, ಈಗ ನಮ್ಮ ರೈಸ್ ಸ್ಕೂಲ್ನಲ್ಲಿ, ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ten percent reservation, that too ನಮ್ಮ bench mark disability forty percent ಇದೆ. ಯಾರು ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದ್ದಾರೆ ಅವರಿಗೆ ಸೌಲಭ್ಯ. ಬಟ್ ಈ ಸರ್ವ ಈ ನಮ್ಮ ಹೊಸ ಒಂದು ಆರ್ಡರ್ ಮಾಡಿದ್ದೇವೆ, ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ten percent mandatory, that too twenty five percent disability ಇದ್ರೆ ಸಾಕು.
And without entrance exam. So ಎಷ್ಟು ಮಕ್ಕಳಿಗೆ ಒಳ್ಳೆ ಆಗ್ಬೋದು? ಸೊ ಅದು ಪ್ರಚಾರ ಇಲಾಖೆದವರು ಅದು ಇಯರ್ ಒಂದು ಸಲ ಸ್ಕ್ರೀನ್ ಮಾಡಬೇಕು. ಅದರಲ್ಲಿ ಬಂದಂಥ ಮಕ್ಕಳು, this year mostly you might be having more than eighty thousand student in the entire district. ಅದರಲ್ಲಿ ಎಷ್ಟು ಮಕ್ಕಳಿಗೆ ಈವರೆಗೆ ಹಾಫ್ ಆಫ್ the year ಮುಗಿದಿದೆ, ಎಷ್ಟು ಮಕ್ಕಳಿಗೆ ನೀವು ತಾವು ಸ್ಕ್ರೀನಿಂಗ್ ಮಾಡಿದ್ರಿ? ಅದರಲ್ಲಿ how many children have been identified who has deformity or disability, what not?
Yes. In the year twenty three twenty four, one lakh seventy thousand nine eighty two were screened, sir.
ಹ್ಞೂ.
ಆಮೇಲೆ ಈಗ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ninety two thousand eight hundred and twenty ಮಕ್ಕಳು ಸ್ಕ್ರೀನಿಂಗ್ ಆಗಿದೆ.